ಒಂದು ಮಗು ತಬ್ಬಲಿಯಾಗಿದೆ. ಒಂದು ಹೆಂಡತಿ ತನ್ನ ಗಂಡನನ್ನ ಕಳೆದುಕೊಂಡು ರೋದಿಸ್ತಾ ಇದ್ದಾಳೆ. ಒಂದು ತಾಯಿ ತನ್ನ ಮಗನನ್ನ ಕಳೆದುಕೊಂಡು ಅಳ್ತಾ ಇದ್ದಾಳೆ. ನನ್ನ ಮಗುವಿಗೆ ನನ್ನ ದೇಶದಲ್ಲಿ, ನನ್ನ ಊರಿನಲ್ಲಿ, ನಾನು ಬದುಕ್ತಾ ಇರುವಂತಹ ನಮ್ಮ ಜಿಲ್ಲೆಯಲ್ಲಿ ರಕ್ಷಣೆ ಇಲ್ವಾ? ಇವರಿಗೂ ಮತ್ತು ಭಯೋತ್ಪಾದಕರಿಗೆ ಯಾವುದೇ ವ್ಯತ್ಯಾಸ ಇಲ್ಲ. ಮೈಂಡ್ ವಾಶ್ ಮಾಡುವಂತಹ ಯುವಕರನ್ನ ಪ್ರಥಮವಾಗಿ ಜೈಲಿಗೆ ಎಳೆದು ಹಾಕಿ. ರೌಡಿ ಶೀಟರ್ ಅವನು ತನ್ನ ಜೀವಮಾನದಲ್ಲಿ ಇದ್ದಷ್ಟು ದಿನ ಕಾಲ ಕಳೆದಿದ್ದೇ ಜೈಲಿನಲ್ಲಿ. ಬಚ್ಪೆ ಚಲೋ ಅಂತ ಮಾಡಿದ್ರಿ ಯಾಕೆ? ರಾಜಕೀಯ ಪಕ್ಷದವರಿಗೆ ವೇದಿಕೆಯನ್ನ ಕೊಟ್ರಿ. ಪ್ರಚೋದನೆ ಮಾಡುವಂತಹ ಭಾಷಣಕಾರರಿಗೆ ತಂದು ಕೋಮು ಪ್ರಚೋದನೆ ಮಾಡಿ ಬೀದಿ ಹೆಣವಾಗುವಂತೆ ಮಾಡಿದ್ರಲ್ವಾ? ಮತ್ತೊಮ್ಮೆ Mangalore ಇನಲ್ಲಿ ಕೇಸರಿ ಭಯೋತ್ಪಾದನೆ ಅಟ್ಟಹಾಸ ಮೆರೆದಿದೆ. ಯಾಕೆ ಭಯೋತ್ಪಾದನೆ ಅಂತ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಂಡ ಕಂಡ ಅಮಾಯಕರನ್ನ ಕೊಲ್ಲುವಂತಹ ಪಾಕಿಸ್ತಾನಿಗಳಿಗೂ ಭಾರತದಲ್ಲಿರುವಂತಹ ಅಲ್ಪಸಂಖ್ಯಾತರನ್ನ ಒಂದು ಮತೀಯ ಕಾರಣಕ್ಕೆ ಕೊಲ್ಲುವಂತಹ ಕೇಸರಿ ಭಯೋತ್ಪಾದಕರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಒಂದು ಮಗು ತಬ್ಬಲಿಯಾಗಿದೆ. ಒಂದು ಹೆಂಡತಿ ತನ್ನ ಗಂಡನನ್ನ ಕಳೆದುಕೊಂಡು ರೋದಿಸ್ತಾ ಇದ್ದಾಳೆ. ಒಂದು ತಾಯಿ ತನ್ನ ಮಗನನ್ನ ಕಳೆದುಕೊಂಡು ಅಳ್ತಾ ಇದ್ದಾಳೆ. ಇವರೆಲ್ಲರ ಅಳುವಿಗೆ ಧ್ವನಿ ಯಾರು? ಇವರೆಲ್ಲರ ದುಃಖಕ್ಕೆ ಕೇವಲ ನಾವೊಬ್ರು ಮುಸಲ್ಮಾನರು ಅನ್ನುವ ಕಾರಣ ಅಷ್ಟೇನಾ? ನನ್ನ ಮನೆಯಲ್ಲೂ ಅಣ್ಣ ತಮ್ಮಂದಿರಿದ್ದಾರೆ, ನನ್ನ ಮನೆಯಲ್ಲೂ ನನ್ನ ಮಕ್ಕಳಿದ್ದಾರೆ. ಹಾಗಾದ್ರೆ ನನ್ನ ಮಗುವಿಗೆ ನನ್ನ ದೇಶದಲ್ಲಿ, ನನ್ನ ಊರಿನಲ್ಲಿ, ನಾನು ಬದುಕ್ತಾ ಇರುವಂತಹ ನಮ್ಮ ಜಿಲ್ಲೆಯಲ್ಲಿ ರಕ್ಷಣೆ ಇಲ್ವಾ? ನಮ್ಮಲ್ಲೂ ದುಡಿದು ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ನಮ್ಮ ಮನೆಯಲ್ಲಿಯೂ ಅಣ್ಣ ತಮ್ಮಂದಿರು ಬರ್ತಾರೆ. ಹಾಗಾದ್ರೆ ಆ ಜೀವಗಳೆಲ್ಲರೂ ವಾಪಸ್ ಬರುವಂತಹ ನಂಬಿಕೆ ನಮ್ಗಿಲ್ವಾ? ಇವತ್ತು ಈ ವಿಡಿಯೋ ಮಾಡ್ಲಿಕ್ಕೆ ಒಂದ್ ರೀತಿಯಾದಂತಹ ಅಸಹ್ಯ ಆಗ್ತಾ ಇದೆ. ಕಂಡ ಕಂಡ ಗಲ್ಲಿಗಳಲ್ಲಿ ಕೋಳಿಯೋ ಕುರಿಯೋ ಕಡ್ದಂತೆ ಬಂದು ಕಡ್ದು ಹೋಗ್ತಾ ಇದ್ದೀರಲ್ವಾ? ಪೊಲೀಸ್ ಇಲಾಖೆ ಕಣ್ಮುಚ್ಕೊಂಡಿದ್ಯಾ? ಪ್ರಚೋದನಕಾರಿ ಭಾಷಣ ಮಾಡ್ಕೊಂಡು ಒಂದು ಕಲೆಗೆ ರಕ್ತವನ್ನೇ ಹರಿಸ್ತೀನಿ ಅಂತ ಬೊಬ್ಬೆ ಇಡುವಂತಹ ಭಾಷಣಕಾರರಿಗೆ ಒದ್ದು ಒಳಗೆ ಹಾಕಿ. ಇವರಿಗೂ ಮತ್ತು ಭಯೋತ್ಪಾದಕರಿಗೆ ಯಾವುದೇ ವ್ಯತ್ಯಾಸ ಇಲ್ಲ. ಮೈಂಡ್ ವಾಶ್ ಮಾಡುವಂತಹ ಯುವಕರನ್ನ ಪ್ರಥಮವಾಗಿ ಜೈಲಿಗೆ ಎಳೆದು ಹಾಕಿ. ಆಗ ಮಾತ್ರ ಈ ಜಿಲ್ಲೆಯಲ್ಲಿ ನೆಮ್ಮದಿ ಬರಲಿಕ್ಕೆ ಸಾಧ್ಯ.
ಬಹುಶಃ ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಹತ್ಯೆ, ರೌಡಿ ಶೀಟರ್ ಅವನು ತನ್ನ ಜೀವಮಾನದಲ್ಲಿ ಇದ್ದಷ್ಟು ದಿನ ಕಾಲ ಕಳೆದಿದ್ದೇ ಜೈಲಿನಲ್ಲಿ. ಅಂತಹ ರೌಡಿ ಶೀಟರ್ ಒಬ್ಬನನ್ನ ಕೊಲೆ ಮಾಡಿದ್ದ. ಅದರ ಪ್ರತೀಕಾರವಾಗಿ ಕೊಲೆ ಮಾಡಲ್ಪಟ್ಟಿದ್ರೂ ಕೂಡ ಆ ಕೊಲೆಯೂ ತಪ್ಪೆ. ಅದನ್ನೇ ಬಿಜೆಪಿ ಅಜೆಂಡಾ ಮಾಡ್ಕೊಳ್ತು. ಸಂಘ ಪರಿವಾರದವರು ಪದೇ ಪದೇ ಹೇಳ್ತಾರೆ, ನಾವ್ಯಾವುದೇ ರಾಜಕೀಯ ಪಕ್ಷಕ್ಕೆ ಸೀಮಿತವಾಗಿಲ್ಲ, ನಾವು ಹಿಂದುತ್ವಕ್ಕಾಗಿ ಹೋರಾಡುವವರು ಅಂತ. ಬಚ್ಪೆ ಚಲೋ ಅಂತ ಮಾಡಿದ್ರಿ, ಯಾಕೆ ರಾಜಕೀಯ ಪಕ್ಷದವರಿಗೆ ವೇದಿಕೆಯನ್ನ ಕೊಟ್ರಿ? ಯಾಕೆ ಚಲೋ ಕಾರ್ಯಕ್ರಮದಲ್ಲಿ ಎದುರಿನ ಸಾಲಿನಲ್ಲಿ ಕೇವಲ ಬಿಜೆಪಿಯ ನಾಯಕರುಗಳೇ ರಾರಾಜಿಸ್ತಾ ಇದ್ರು? ಯಾಕೆ ಪ್ರಚೋದನೆ ಮಾಡುವಂತಹ ಭಾಷಣಕಾರರಿಗೆ ತಂದು ಕೋಮು ಪ್ರಚೋದನೆ ಮಾಡಿ ಬೀದಿ ಹೆಣವಾಗುವಂತೆ ಮಾಡಿದ್ರಿಲ್ವಾ? ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ. ಬಹುಶಃ ನಾವೊಬ್ಬರು ಮುಸಲ್ಮಾನರು ಅನ್ನುವ ಕಾರಣಕ್ಕಾಗಿ ನಮ್ಮನ್ನು ಕೊಲ್ತಾ ಇದ್ದೀರಿ ಅಂತ ಅಂದ್ರೆ ನಾವು ಕೂಡ ಈ ದೇಶದಲ್ಲಿ ಹೆದರಿ ಬದುಕುವ ಪರಿಸ್ಥಿತಿ ಎದುರಾಗಿದೆ. ಕುಡುಪುವಿನಲ್ಲಿ ಒಬ್ಬ ಮಾನಸಿಕ ಅಸ್ತವ್ಯಸ್ತನನ್ನ ಇಪ್ಪತ್ತೊಂಬತ್ತು ಜನ ಸೇರಿ ತುಳಿದು ಕೊಂದ್ರಲ್ವಾ? ಅವತ್ತು ನಾವೆಲ್ಲ ಧ್ವನಿ ಎತ್ತುತ್ತಾ ಇದ್ರೆ ಬಹುಶಃ ಇವತ್ತು ಒಬ್ಬ ಅಮಾಯಕ ಸಮಾಜ ಸೇವಕನ ಜೀವ ಬಲಿಯಾಗ್ತಾ ಇರಲಿಲ್ಲ. ಬಚ್ಪೆ ಚಲೋ ಮಾಡಿ ಪ್ರಚೋದನೆ ಮಾಡುವಂತಹ ಹೇಳಿಕೆಯನ್ನ ನಾವು ಅವತ್ತೇ ಖಂಡಿಸಿದಿದ್ರೆ, ಅವತ್ತೇ ನಮ್ಮ ಅಣ್ಣ ತಮ್ಮಂದಿರನ್ನ ರಕ್ಷಣೆ ಮಾಡ್ಲಿಕ್ಕೆ ಹೊರಡ್ತಿದ್ರೆ ಅಥವಾ ಸುರಕ್ಷಿತರಾಗಿ ಅಂತ ಒಂದು ತಿಳುವಳಿಕೆಯ ಮಾತನ್ನ ಹೇಳ್ತಿದ್ರೆ ಬಹುಶಃ ನಾವು ಇವತ್ತು ನಮ್ಮ ಸಹೋದರನನ್ನ ಕಳೆದುಕೊಳ್ತಾ ಇರಲಿಲ್ಲ. ಇದು ಇಲ್ಲಿಗೆ ಕೊನೆ ಆಗ್ತದ ಇಲ್ವಾ ಗೊತ್ತಿಲ್ಲ. ಆದ್ರೆ ಮೈಕ್ ಸಿಕ್ಕಿದ ಕೂಡ್ಲೆ ಫೇಸ್ಬುಕ್ ನಲ್ಲಿ ವ್ಯೂಸ್ ಆಗ್ಲಿ, ಯೂಟ್ಯೂಬ್ ನಲ್ಲಿ ವ್ಯೂಸ್ ಆಗ್ಲಿ ಅಂತ ಪ್ರಚಾರಕ್ಕೆ ಬರುವಂತಹ ಭಾಷಣ, ಬಾಡಿಗೆ ಭಾಷಣಕಾರರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಈ ಪ್ರಚಾರದಿಂದ ನಮ್ಮ ಅಣ್ಣ ತಮ್ಮಂದಿರ ಸಹೋದರರ ಜೀವ ಹೋಗ್ತಾ ಇದೆ. ಇದು ಇಲ್ಲಿಗೆ ಕೊನೆ ಆಗೋದಿಲ್ಲ. ಈ ಕೇಸರಿ ಭಯೋತ್ಪಾದನೆ ಯಾವತ್ತವರೆಗಿರುತ್ತೋ ಅವತ್ತಿನವರೆಗೆ ಮುಸಲ್ಮಾನರಿಗೆ ರಕ್ಷಣೆ ಇಲ್ಲ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.